ಗಂಜಿಗುಂಟೆ ಗ್ರಾಮದ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ವಿಶೇಷ ದೀಪಾರಾಧನೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯ ಗಂಜಿಗುಂಟೆ ಗ್ರಾಮದ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ವಿಶೇಷ ದೀಪಾರಾಧನೆ ಹಾಗೂ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ದೇವಸ್ಥಾನದ ಅರ್ಚಕರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಈ ದೇವಸ್ಥಾನವು ಚೋಳರ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದು. ಈ ಒಂದು ದೇವಸ್ಥಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಪ್ರತಿ ಕಾರ್ತಿಕ ಮಾಸದಿಂದ ಮೂವತ್ತು ದಿನಗಳ ಕಾಲ ವಿಶೇಷವಾಗಿ ದೀಪಾರಾಧನೆ ನಡೆಯುತ್ತಿದ್ದು, ಸ್ವಾಮಿಗಳು ಪ್ರತಿನಿತ್ಯ ಅಭಿಷೇಕ, ಪೂಜಾ ಕಾರ್ಯಕ್ರಮಗಳು ಮಾಡಿಕೊಂಡು ಬರುತ್ತಿರುತ್ತಾರೆ. ಹಾಗೂ ದಸರಾ ದಿನಗಳಲ್ಲಿ ಒಂಬತ್ತು ದಿನಗಳು ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಅದೇ ರೀತಿಯಲ್ಲಿ ಕಾರ್ತಿಕ ಮಾಸದಲ್ಲಿ ಪೌರ್ಣಮಿ ದಿನ ಶಂಭೋ ವಂಶಸ್ಥರಿಂದ ಕೃತಿಕೋತ್ಸವ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದು, ಒಂಬತ್ತು ಹತ್ತು ವರ್ಷಗಳಿಂದ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಲಕ್ಷ ದೀಪೋತ್ಸವ ನಡೆಸಿಕೊಂಡು ಬರುತ್ತಿದ್ದು, ಎಲ್ಲರೂ ಕೂಡ ಬಂದು ಈ ಒಂದು ಸ್ವಾಮಿಯ ಕೃಪೆಯ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. ಇನ್ನು ಶಂಭೋ ವಂಶಸ್ಥರಾದ ಸುರೇಶ್ ರವರು ಮಾತನಾಡಿ, ನಾಲ್ಕು ತಲೆಮಾರುಗಳಿಂದ ಚಂದ್ರಮೌಳೇಶ್ವರ ದೇವರ ಪೂಜೆ ಕಾರ್ಯಕ್ರಮ, ದೀಪಾರಾಧನೆ ಹಮ್ಮಿಕೊಂಡು ಬರುತ್ತಿದ್ದು, ನಮಗೆ ಊರಿನ ಗ್ರಾಮಸ್ಥರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ತುಂಬಾ ಸಂತೋಷಕರವಾಗಿದೆ. ಹಾಗೆಯೇ ನಾವು ವರ್ಷ ವರ್ಷ ಕಾರ್ತಿಕ ಮಾಸ ಪೌರ್ಣಮಿ ದಿನ ಕೃತಿಕಾ ನಕ್ಷತ್ರ ಕೃತಿಕೋತ್ಸವ ಶಂಭೋ ವಂಶಸ್ಥರಿಂದ ಹಮ್ಮಿಕೊಂಡು ಬರುತ್ತಿದ್ದು, ಇದನ್ನು ಇನ್ನು ಮುಂದೆಯೂ ನಮ್ಮ ವಂಶ ಪರಂಪರೆ ಮಾಡಿಕೊಂಡು ಬರುವುದಾಗಿ ತಿಳಿಸಿದರು. ಇನ್ನು ಊರಿನ ಗ್ರಾಮಸ್ಥರಾದ ವಸಂತಚಾರಿರವರು ಮಾತನಾಡಿ, ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶಂಭೋ ವಂಶಸ್ಥರಿಂದ ಕಾರ್ತಿಕ ಮಾಸದಲ್ಲಿ ಪೌರ್ಣಮಿ ದಿನದಂದು ಅದ್ದೂರಿಯಾಗಿ ನಡೆಸಿಕೊಂಡು ಬರುತ್ತಿದ್ದು, ಇದೇ ರೀತಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನವನ್ನು ಸಹ ಅವರ ವಂಶಸ್ಥರೇ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದು, ದೇವಸ್ಥಾನ ವಿಚಾರಣೆ ಬಂದಾಗ ದೇವಸ್ಥಾನ ನವೀಕರಣ ಅಭಿವೃದ್ಧಿ ಮಾಡಿಕೊಂಡು ಬಂದಿರುತ್ತಾರೆ. ಅದೇ ರೀತಿ ನಮ್ಮ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ರಥವೂ ಬೇಕಾಗಿದೆ. ಹಾಗಾಗಿ ಶಂಭೋ ವಂಶಸ್ಥರಿಂದ ಮತ್ತು ಜನರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ರಥವನ್ನು ಎಳೆಯಲಾಗುತ್ತಿದೆ. ಹಾಗೆಯೇ ದೇವಸ್ಥಾನದ ಮೇಲ್ಛಾವಣಿ ಬೇಕಾಗಿರುವುದರಿಂದ ಅದನ್ನು ಕೂಡ ಸಮಾಜ ಸೇವಕರು ಸಾರ್ವ ಅದನ್ನು ಕೂಡ ಸಮಾಜ ಸೇವಕರು, ಸಾರ್ವಜನಿಕರು ಹಾಗೂ ಶಂಭೋ ವಂಶಸ್ಥರು ವಂಶಸ್ಥರು ಅದನ್ನು ಕೂಡ ಸಮಾಜ ಸೇವಕರು, ಸಾರ್ವಜನಿಕರು ಹಾಗೂ ಶಂಭೋ ವಂಶಸ್ಥರು ಭರವಸೆ ಕೊಟ್ಟಿದ್ದಾರೆ. ಅವರು ಏನೇ ಹೇಳಿದ್ದರೂ ಅದಕ್ಕೆ ನಾವು ಕೂಡ ಸ್ಪಂದಿಸಿ ದೇವಸ್ಥಾನ ಅಭಿವೃದ್ಧಿಗಾಗಿ ನಾವು ಮುಂದುವರಿಯುತ್ತೇವೆ ಎಂದು ತಿಳಿಸಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ಭಕ್ತ ಮಹಾಶಯರ ವಿನಂತಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಇಲ್ಲೆಲ್ಲ ಪ್ರಸಾದ ಆದ್ಮೇಲೆ ಅಲ್ಲಿ ತೆಗಿತಾರೆ. ದಯವಿಟ್ಟು ಯಾವ ಇಲ್ಲಿ ಪ್ರಸಾದ ಮಾಡಿಕೊಂಡು ಅಲ್ಲಿ ದರ್ಶನ ಮಾಡ.
ಜತಿನ್ ನಾಗ್.
ಜತಿನ್ ನಾಗ್ ಆರಿದ್ರ
ಆರಿದ್ರ ನಕ್ಷತ್ರ. ಕೃಷಿಕಾ ರಾಣಿ.
ನೋಡಿ ಯಾವುದು ಹೆಸರು? ఇరవై నాలుగు కుండలు, ఇరవై నాలుగు సాయంకాలము డైరెక్ట్గా ఐదు పొద్దున సమయంలో ఏం ಬನ್ನಿ ಸಿಸ್ಟರ್ ಯಜಮಾನ್ರ.
ಶಿಡ್ಲಘಟ್ಟ ತಾಲೂಕು ಗಂಜಿಗುಂಟೆ ಗ್ರಾಮ ಪಂಚಾಯತಿ ಗಂಜಿಗುಂಟೆಯ ಈ ನಮ್ಮ ಒಂದು ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ ಸುಮಾರು ಚೋಳರ ಕಾಲದಿಂದ ಈ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಈ ಒಂದು ದೇವಸ್ಥಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಪ್ರತಿ ಕಾರ್ತೀಕ ಮಾಸದಲ್ಲೂ ಕೂಡ ಈ ಒಂದು ಮೂವತ್ತು ದಿನಗಳ ಕಾಲನೂ ಕೂಡ ವಿಶೇಷವಾಗಿ ಈ ಒಂದು ದೀಪಾರಾಧನೆ ನಡೆಯುತ್ತೆ. ಮತ್ತು ಪ್ರತಿನಿತ್ಯವೂ ಕೂಡ ಸ್ವಾಮಿಗಳು ಪ್ರತಿನಿತ್ಯನೂ ಕೂಡ ಅಭಿಷೇಕ ಕೈಂಕರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಈ ಒಂದು ಆಶ್ವೀಜ ಮಾಸದಲ್ಲಿ ಏನಿದೆ ಒಂದು ದ ದಸರಾ ಸಂದರ್ಭದಲ್ಲಿ ಒಂಬತ್ತು ದಿನಗಳೂ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆ ಎಲ್ಲಾನು ನಡೀತಾ ಬರ್ತಾ ಇದೆ. ಅದೇ ಪ್ರಕಾರವಾಗಿ ಈ ಒಂದು ಕಾರ್ತೀಕ ಮಾಸದಲ್ಲಿ ಪೌರ್ಣಿಮೆಯ ದಿನ ಈ ಒಂದು ಶಂಭು ವಂಶಸ್ಥರಿಂದ ಕೃತಿಕೋತ್ಸವ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಅದೇ ಪ್ರಕಾರವಾಗಿ ಪ್ರತಿ ವರ್ಷವೂ ಕೂಡ ಅಂತ ಹೇಳಿದ್ರೆ ಒಂಬತ್ತು ವರ್ಷದಿಂದ ಒಂಬತ್ತು ಹತ್ತು ವರ್ಷದಿಂದಲೂ ಕೂಡ ಈ ಒಂದು ಗಂಜಿಗುಂಟೆ ಮತ್ತು ಗಂಜಿಗುಂಟೆ ಸುತ್ತಮುತ್ತಲಿರ್ತಕ್ಕಂತಹ ಗ್ರಾಮಸ್ಥರ ಒಂದು ಸಹಕಾರದಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಮತ್ತು ಎಲ್ಲರೂ ಕೂಡ ಬಂದು ಈ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಕೂಡ ಸ್ವಾಮಿಯ ಒಂದು ಕೃಪೆಯನ್ನ ಆಶೀರ್ವಾದವನ್ನ ಪಡ್ತಾ ಇದೆ ಪಡೆಯುತ್ತಾ ಇದ್ದಾರೆ.
ಚಂದ್ರಮೌಳೇಶ್ವರ ದೇವಸ್ಥಾನ ನಮ್ಮ ಶಂಭು ವಂಶಸ್ಥರಿಂದ ನಾಲ್ಕು ತಲೆಮಾರಿಂದ ನಡಿ ನಡ್ಕೊಂಡು ಬರ್ತಾ ಇದೆ.
ನಡ್ಕೊಂಡು ನಡ್ಕೊ ಬರ್ತಾರೆ.
ಅದನ್ನು ನಾವು ಹೀಗೆ ಸಹಕಾರ ಊರಿನವರು ಎಲ್ಲ ಕೊಟ್ಟು ನಾವು ನಾವು ಮಾಡ್ತಾ ಇದ್ದೀವಿ.
ಮುಂದೆ
ನಮಗೂ ತುಂಬ ಸಂತೋಷ. ಸುಮಾರು ಐನೂರನಿಕ ಆರುನೂರು ಜನ ಜನ ಬರ್ತಾರೆ. ಪ್ರಸಾದವನ್ನು ಎಲ್ರಿಗೂ ನಾವು
ಸದ್ವಿನಿಯೋಗ.
ಸದ್ವಿನಿಯೋಗ ಮಾಡಿ ಮಾಡ್ತಾ ಇದ್ದೀವಿ. ನಮ್ಮ ದೇವಸ್ಥಾನದ ಅರ್ಚಕರು ನಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ, ಊರಿನವರು ಸಹಕಾರ ಕೊಡ್ತಾ ಇದ್ದಾರೆ. ನಾವು ಚಿಂತ ಗಂಜಿಗುಂಟೆ ಬಿಟ್ಟು ಐವತ್ತು ವರ್ಷ ಆದ್ರೂ, ಐವತ್ತು ಅರವತ್ತು ವರ್ಷ ಆದ್ರೂ ನಾವು ಚಿಂತಾಮಣಿ ಬೆಂಗಳೂರು ಇದ್ರೂ ಇಲ್ಲಿ ಬಂದರೆ ನಮ್ಗೆ ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ. ನಮಗೂ ಒಂದು ಸಂತೋಷ, ಅವ್ರಿಗೂ ಒಂದು ಸಂತೋಷ, ಊರಿನವ್ರಿಗೂ ಸಂತೋಷ, ಗ್ರಾಮಸ್ಥರಿಗೂ ಸಂತೋಷ ಇದೆ. ಆದ ಕಾರಣದಿಂದ ನಾವು ಇದನ್ನು ನಡ್ಕೊಂಡು ಬರ್ತಾ ಇದ್ದೀವಿ. ಕಾರ್ತಿಕ ಮಾಸ ಕೃತಿಕ ನಕ್ಷತ್ರ ಪೌರ್ಣಮಿ ದಿವಸ ಕೃತಿಕೋತ್ಸವ ಮಾಡ್ತೀವಿ ಶಂಭು ವಂಶಸ್ಥರಿಂದ.
ಪೌರ್ಣಮಿ ದಿನ
ಆವತ್ತು ಮಾತ್ರ, ಮಿಕ್ಕ ದಿನಗಳು ಮಾತ್ರ ನಮ್ಮ ಇವರು ಊರಿನವರು ಮಾಡ್ತಾರೆ.
ನರಸಿಂಹ ಜಯಂತಿ ಕರ್ಕೊಂಡು
ಆವತ್ತು ಮಾತ್ರ ಪೌರ್ಣಮಿ ದಿವಸ ಮಾತ್ರ ನಮ್ಮ ಶಂಭು ವಂಶಸ್ಥರೇ ನಾಲ್ಕು ತಲೆಮಾರಿಂದ ಬರ್ತಾನೆ ಇದೆ. ಅದೇ ಥರ ನಾವು ನಡ್ಕೊಂಡು ಹೋಗ್ಬೇಕು ಅಂತ ಭಗವಂತನ ನಾವು ಆಸೆ ಚಿ ಕೇಳ್ಕೊಳ್ತಾ ಇದ್ದೀವಿ. ಅವ್ರಿಗೂ ಅಭಿವೃದ್ಧಿ ಮಾಡಿದ್ದೀವಿ, ಮುಂದೇನೂ ಮಾಡ್ತೀವಿ, ಮುಂದೇನೂ ಮಾಡಬೇಕು ಅಂತ ಭಗವಂತ ನಮ್ಮ ಆಶೀರ್ವಾದ ಕೊಡಬೇಕು ಅಂತ ನಾವು ಕೋರ್ತಾ ಇದ್ದೀವಿ ಕೋರ್ತಾ ಇದ್ದೀವಿ.
ಜನ ಸಹಕಾರ
ಗ್ರಾಮಸ್ಥರು ಸಹಕರಿಸ್ತಾ ಇದ್ದಾರೆ, ನಮ್ಗೆ ತುಂಬ ಸಂತೋಷ ಆಯಿತು. ಇಲ್ಲಿ ಇದೇ ಗಂಜಿಗುಂಟೆಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಒಂದಿದೆ. ಆ ದೇವಸ್ಥಾನದಲ್ಲೂ ಇದೇ ಶಂಭು ವಂಶಸ್ಥರಿಂದ ಆ ದೇ ಜೀರ್ಣೋದ್ಧಾರ ಮಾಡಿ ಅದಕ್ಕೆ ಎಲ್ಲ ಖರ್ಚನ್ನು ನಾವೇ ನಿಭಾಯಿಸಿ ಅದನ್ನು ಮಾಡಿ ಇವಾಗ ಅದನ್ನು ನಡ್ಕೊಂಡು ಬರ್ತಾ ಇದ್ದೀವಿ. ನಿತ್ಯ ಪೂಜೆಗಳು ನಡೀತಾ ಇದೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ. ಇಲ್ಲಿನೂ ಚಂದ್ರಮೌಳೇಶ್ವರ ದೇವಸ್ಥಾನ ನಿತ್ಯ ಪೂಜೆ ಮಾಡಬೇಕು ಅಂತ ಇದ್ದೀವಿ. ಎಲ್ಲ ಸಹಕರಿಸಿದ್ರೆ ಅದನ್ನು ನಾವು ನೆರವೇರಿಸಬೇಕು ಕೋರಲಾಗಿದೆ.
ರಥೋತ್ಸವ ಇದು ರಥದ.
ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮುಂದೆ ಎಲ್ಲರ ಒಂದು ಸಹಕಾರದೊಂದಿಗೆ ಮುಂದೆ ಶಿವರಾತ್ರಿಯ ದಿವಸ ದೊಡ್ಡದಾಗಿರ್ತಕ್ಕಂಥ ಒಂದು ಹನ್ನೆರಡು ಅಡಿಯ ರಥವನ್ನು ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಲ್ಲರ ಸಹಕಾರದಿಂದ ಅದನ್ನು ಕೂಡ ಆವತ್ತಿನ ದಿನ ಎಳಿಬೇಕು ಅಂತ ಹೇಳ್ಬಿಟ್ಟು, ಯಾಕೆ ಅಂತ ಹೇಳಿದ್ರೆ ಇಲ್ಲಿಂದ ನಾವು ನಂದಿವರೆಗೂ ಹೋಗಬೇಕು, ನಂದಿ ತುಂಬಾ ದೂರ, ಅಲ್ಲಿ ಮಧ್ಯದಲ್ಲಿ ಯಾವುದನ್ನು ಕೂಡ ಶಿವ ದೇವಸ್ಥಾನಕ್ಕೆ ಹೋಗಿ ನಾವು ತೇರನ್ನು ನೋಡೋದಿಕ್ಕಾಗೋದಿಲ್ಲ. ಆದ್ರಿಂದ ಸ್ವಾಮಿಯ ಒಂದು ಕೃಪೆಗೆ ಎಲ್ರಿಗೂ ಪಾತ್ರರಾಗಿ ಆವತ್ತು ನಾವು ತೇರು ಎಳಿಬೇಕು ಅಂತಕ್ಕಂಥದ್ದು ಆಸೆ ಇದೆ. ಅದೇ ಪ್ರಕಾರವಾಗಿ ಇಲ್ಲಿ ನಡೆದಿರ್ತಕ್ಕಂಥವ್ರು ಮತ್ತು ಮುಂದೆ ಇಲ್ಲಿ ಬಂದು ಎಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ದೇವ ಆ ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರಲ್ಲೂ ಕೂಡ ಸವಿನಯ ಪ್ರಾರ್ಥನೆ ಮಾಡ್ಕೊತೀನಿ ಮತ್ತು ಆ ದೇವರಲ್ಲಿ ಎಲ್ಲರೂ ಕೂಡ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲೂ ಕೊಡ್ಕೊಂತೀನಿ.
ಸ್ಟಾರ್ಟ್. ನಮಸ್ಕಾರ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗಂಜಿಗುಂಟೆಯಲ್ಲಿ ಅದ್ಧೂರಿಯಾಗಿ ಕಾರ್ತಿಕ್ ಮಾಸದಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶಂಭು ವಂಶಸ್ಥರಿಂದ ಪೌರ್ಣಮಿ ದಿನ ಅದ್ಭುತವಾಗಿ ಇವತ್ತು ಊರು ಕಂಡಂತಹ ಕಾರ್ಯಕ್ರಮ ಅಂತಂದರೆ ಅವ್ರ ಮುಖಾಂತರನೇ ಅದ್ಭುತವಾಗಿ ನೆರವೇರಿಸ್ತಾರೆ. ಇದೇ ಥರನೇ ಗಂಜಿಗುಂಟೆಯಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ ಆದಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಅವರ ವಂಶಸ್ಥರಿಂದನೇ ಇವತ್ತಿಂದ ನವೀಕರಣ ಆಗಿರ್ಬೋದು, ಇಲ್ಲ ಅದಕ್ಕೆ ಸಂಬಂಧಪಟ್ಟ ಏನೇ ಸಲಕರಣೆ ಆಗಿರ್ಬೋದು, ಆ ಅಭಿವೃದ್ಧಿಗೋಸ್ಕರ ಅವರ ವಂಶಸ್ಥರಿಂದ ತುಂಬ ಅದ್ಭುತವಾಗಿ ರೂಪಿಸ್ಕೊಂಡು ಪ್ರತಿ ವರ್ಷ ಸಹ ಚೆನ್ನಾಗಿ ಬಂದು ಹೀಗೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸ್ತಾರೆ. ಅದೇ ರೀತಿ ಈಗ ನಮ್ಮ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಅಂದಾಗ ಒಂದು ರಥ ಬೇಕಾಗಿದೆ. ಆ ರಥ ಕೂಡ ಈಗ ಅವರ ಮುಖಾಂತರ ಮತ್ತು ಸಾರ್ವಜನಿಕರ ಮುಖಾಂತರ ಒಂದಿಗೆ ಮುಖಾಂತರ ಎಲ್ಲರ ಸಹಕಾರ ತಗೊಂಡು ಇವತ್ತು ಮುಂದಿನ ದಿನಗಳಲ್ಲಿ ಅದು ಕೂಡ ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಮುಂದೆ ಮುಂದೆ ನಮ್ಮ ದೇವಸ್ಥಾನದ ಮುಂದ್ಗಡೆ ಮೇಲ್ಛಾವಣಿ ಮೇಲ್ಛಾವಣಿ ಬೇಕಾಗಿದೆ. ಆ ಮೇಲ್ಛಾವಣಿ ಸಹ ಕೂಡ ಸಮಾಜ ಸೇವಕರು ಕೂಡ ಹೇಳಿದ್ದಾರೆ, ಸಾರ್ವಜನಿಕರು ಕೂಡ ಹೇಳಿದ್ದಾರೆ. ಇವರು ವಂಶ ವಂಶಸ್ಥರು ಕೂಡ ಸಹ ನಿಮ್ಗೆ ಸಹಕಾರ ನೀಡ್ತೇವೆ, ನಮ್ಮ ಗ್ರಾಮ ಇದು, ನಾವು ಹುಟ್ಟಿದ ಊರು ಇದು, ತಾವು ಏನೇ ಕೇಳಿ ನಾವು ನಮ್ಗೆ ಸಹಕಾರ ಪ್ರತಿನಿತ್ಯ ನಿಮ್ಗೆ ಸಿಗ್ತದೆ ಅಂತ ಈ ಮೂಲಕ ಹೇಳ್ತಿದ್ದಾರೆ. ಹಾಗಾಗಿ ಅವರು ಹೇಳಿದ ಮುಖಾಂತರ ನಾವು ಕೂಡ ಅವ್ರನ್ನ ಸ್ಪಂದಿಸಿ, ಅವರು ಏನು ಹೇಳಿದಾರೆ ಆ ಮಾತು ತಕ್ಕಂಗೆ ನಾವು ಕೂಡ ಅವ್ರನ್ನ ಸ್ಪಂದಿಸಿ ಕಾ ಅಭಿವೃದ್ಧಿಗೋಸ್ಕರ ನಾವು ಮುಂದುವರಿತೀವಿ ಅಂತ ಈ ಮೂಲಕ ತಿಳಿಸ್ಕೊಡ್ತೀವಿ.